ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಗಳಲ್ಲಿ ಅಲೆದಾಡಿದೆ, ಅದೆಷ್ಟೋ ಕಲ್ಲು ಮುಳ್ಳುಗಳನ್ನು ತುಳಿದಾಡಿದೆ, ಆ ಸೇತು ಸೀತಾಚಲ ಪರ್ಯಂತ ಜಗತ್ತು ಪರ್ಯಟನೆ ಮಾಡಿದೆ. ಅಮ್ಮ, ಕಲ್ಲು ಮುಳ್ಳುಗಳನ್ನು ತುಳಿದು ಕಠಿಣವಾದದ್ದು ನನ್ನ ಪಾದ.
ಮಗನೇ, ಹ
ಕಠಿಣವಾದ ನನ್ನ ಪಾದಕ್ಕೆ ಮತ್ತೊಬ್ಬರಿಂದ ಘಾಸಿಯಾಗಲು ಸಾಧ್ಯ ಉಂಟೇನಮ್ಮ?
ನೆತ್ತರು ಸೋರುತ್ತಿದೆ ಹ
ಅಲ್ಲ ತಾಯಿ, ಸೋರುವುದು ಇದು ನೆತ್ತರಲ್ಲಮ್ಮ.
ಹ
ಈಗ ತಾನೇ ಪರಮ ಭಾಗವತನೋರ್ವ ಚಂದಾವರೆಯ ದಳವೊಂದನ್ನು ಇರಿಸಿ ಪೂಜಿಸಿ ಹೋದದ್ದಮ್ಮ.
ಹ ಹ
ನೀನ್ ಯಾಕಮ್ಮ ಇದಕ್ಕೆಲ್ಲ ಮರಗ್ತಾ ಇದೀಯ?
ಯಾಕೆ ಹೀಗೆ ಸುಳ್ಳಾಡುತ್ತಿದ್ದಿ ಹೇಳು ಮಗ?
ಯಾಕಮ್ಮ?
ನನಗೆ ಅರ್ಥವಾಯಿತು.
ಆ
ನಿನ್ನ ಪಾದಕ್ಕೆ ಗಾಯ ಆದ್ರೂ ಅದು ನಿನ್ನ ಪಾದಕ್ಕಾದ ಗಾಯ ಅಲ್ಲ ಮಗನೇ, ನನ್ನ ಹೃದಯಕ್ಕಾದ ಗಾಯ ಮಗನೇ, ಹೃದಯಕ್ಕಾದ ಗಾಯ. ಯಾಕಂದ್ರೆ ತಾಯ್ತನದ ಸೌಭಾಗ್ಯವನ್ನು ಅನುಭವಿಸಿದವಳು ನಾನು ನಿನ್ನಿಂದ.
ಆ ಆ
ನಿನ್ನನ್ನು ನಾನು ಹೊರಲಿಲ್ಲ ಹೆರಲಿಲ್ಲ, ಆದ್ರೂ ಪೂರ್ಣ ಪ್ರಮಾಣದ ತಾಯ್ತನವನ್ನು ಅನುಭವಿಸಿದ್ದೇನೆ ಮಗನೇ.
ಆ
ದಾಸವರೇಣ್ಯರೆಲ್ಲ ಹೇಳುವುದನ್ನು ನಾನು ಕೇಳಿದ್ದೇನೆ.
ಆ
ಆಡಿಸಿದಳು ಯಶೋಧೆ ಜಗದೋದ್ಧಾರನ.
ಆ
ಎಂತಹ ಸೌಭಾಗ್ಯ ನನ್ನದು ಮಗನೇ. ನಿನ್ನ ಕಾಲಿಗೆ ಗಾಯವಾಗಿದೆ ಅಂತ ಹೇಳಿದ್ರೆ ಈ ತಾಯಿಗೆ ನೋವಾಗ್ತದೆ ಎಂಬ ಕಾರಣಕ್ಕೆ ನಿನ್ನ ನೋವನ್ನೇ ಅದಮಿಕ್ಕಿಕೊಂಡು ಸುಳ್ಳಾಡಿ ನನ್ನ ಮನಸ್ಸನ್ನು ಸಂತೋಷಪಡಿಸುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದಿ ಮಗನೇ.
ಆ
ಯಾಕೆ ನನ್ನನ್ನು ಗೋಳು ಹೊರಿಸುತ್ತಿದ್ದಿ ಹೇಳು ಮಗ, ಹೇಳು ಕಂದ.
ಮರಣಮೇದನೋ ಕೃಷ್ಣ ಎನ್ನುತ್ತ.
ಸುತ ವಿನೋದದ ಸಿರಿಗೆ ಸ್ವರ್ಗದ ಸಿರಿ ಸೊತ್ತು ಎನ್ನುವ ಮಾತಿಗೆ ಪೂರ್ಣ ದ್ರಷ್ಟಾರಳಾದವಳು ನೀನಲ್ಲವೇನಮ್ಮ? ನಂದ ಗೋಕುಲದ ಅರಮನೆಯ ಅಂಗಳದಲ್ಲಿ ನಾನು ನನ್ನಣ್ಣ ಬಲನು ಒಟ್ಟಾಗಿ ಆಡುವಂತ ಆ ವೇಳೆಯಲ್ಲಿ ಅಮ್ಮ ತಮ್ಮ ಕೃಷ್ಣ ಮಣ್ಣು ತಿಂದ ಎಂದು ನನ್ನಣ್ಣ ಬಲನು ಚಾಡಿಯ ಮಾತನ್ನು ನಿನ್ನಲ್ಲಿ ಹೇಳಿದಾಗ ಅಂಗಳಕ್ಕೆ ಓಡೋಡಿ ಬಂದು ನನ್ನ ಕಿವಿಯನ್ನು ಕಿಂಡಿ ಚೆನ್ನೆಗೊಂದು ಬಾರಿಸಿ ತೆರೆಬಾಯನ್ನು ಎನ್ನುವುದಾಗಿ ಗದರಿಸಿದೆ.
ಹ ಹ
ನಿನಗೆ ಹೆದರಿ ನಾನು ಬಾಯಿ ತೆರೆದೆ ಅಮ್ಮ.
ಹ ಮಗನೇ,
ಆ ವೇಳೆಯಲ್ಲಿ ನನ್ನ ಬಾಯೊಳಗೆ ನಿನಗೆ ಬ್ರಹ್ಮಾಂಡ ಕಂಡಿದೆಯಂತೆ.
ನೋಡಿದ್ದೇನೆ ಮಗನೇ ನಾನು.
ಅಮ್ಮ, ನನ್ನ ಬಾಯೊಳಗೆ ಬ್ರಹ್ಮಾಂಡ ಉಂಟೋ ಇಲ್ಲವೋ ಪ್ರಶ್ನೆ ಅದಲ್ಲ ತಾಯಿ.
ಮಗನೇ,
ತಾಯಿಯಾಗಿ ನೀನದನ್ನು ಗುರುತಿಸಿದ್ದೀ ಅಂತಾದ್ರೆ ನಿನ್ನ ತಾಯ್ತನದ ಔನ್ನತ್ಯ ಏತರದು ಎನ್ನುವುದನ್ನು ಲೋಕ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗಿದೆ.
ಹ ಹ ಮಗನೇ,
ಅಮ್ಮ, ಅಂದು ನಾನು ಬಾಯಿ ತೆರೆದಾಗ ನನ್ನ ಬಾಯೊಳಗೆ ನಿನಗೆ ಬ್ರಹ್ಮಾಂಡ ಕಂಡಿದೆ ಸತ್ಯ.
ನೋಡಿದ್ದೇನೆ
ಆದರೆ ಅದೇ ಇಂದು ನಾನು ಬಾಯಿ ತೆರೆದೆ ಅಂತಾದ್ರೆ ನಿನಗೆ ಬ್ರಹ್ಮಾಂಡ ಕಾಣುವುದಕ್ಕೆ ಸಾಧ್ಯ ಇಲ್ಲ ತಾಯಿ.
ಮತ್ತೆ
ಇದು ಬ್ರಹ್ಮಾಂಡೋಪಮವಾದ ಯಾದವರ ಮಹಾ ವಿಪ್ಲವ ಕಾಣಬೇಕಾದೀತು. ಅಮ್ಮ, ವಯೋವೃದ್ಧೆಯಾದ ನಿನಗದೆಲ್ಲವನ್ನು ಕಂಡು ಸಹಿಸುವ ದಾರ್ಢ್ಯತೆ ಈಗಿಲ್ಲ ತಾಯಿ.
ಮಗನೇ,
ಆದ್ದರಿಂದ ಬೇಡಮ್ಮ, ಬೇಡ, ಅದ್ಯಾವುದನ್ನು ಕೆದಕಿ ಕೇಳಬೇಡಮ್ಮ, ಕೇಳಬೇಡ, ಬೇಡಮ್ಮ, ಬೇಡ.
ಮಗನೇ, ನೀನು ನಂದಗೋಕುಲವನ್ನು ಬಿಟ್ಟು ಹೋಗುವಾಗ ನಿನಗೆ ಎಂಟು ವರ್ಷ ಮಗನೇ.
ಅಮ್ಮ, ಹೌದಾ?
ಆಮೇಲೆ ನಿನ್ನನ್ನು ಪುನಃ ನೋಡಿದ್ದು ಈ ಕ್ಷಣದಲ್ಲಿ ನಾನು.
ಅ
ಮಗು, ಆವತ್ತು ನಿನ್ನ ಬಾಲಲೀಲೆಗಳನ್ನೆಲ್ಲ ಕಣ್ಣು ತುಂಬಿಸಿಕೊಂಡವಳು ನಾನು.
ಅ ಅ
ನಿನ್ನ ಬಾಯಲ್ಲಿ ಬ್ರಹ್ಮಾಂಡವನ್ನೇ ಕಂಡವಳು ನಾನು.
ಅ ಅ
ನೀನಾಡಿದಾಗ ಮತ್ತೆ ಆ ದೃಶ್ಯವೇ ನನ್ನ ಕಣ್ಣ ಮುಂದೆ ಹಾದು ಹೋದ ಅನುಭವವಾಯಿತು ಕಂದ.
ಓ
ಈ ಕಾಲಕ್ಕೆ ಇನ್ನೊಮ್ಮೆ ಇನ್ನೊಮ್ಮೆ ನಿನ್ನ ಬಾಯಲ್ಲಿ ಬ್ರಹ್ಮಾಂಡ ನೋಡುವ ಆಸೆ ಇದೆ ಮಗನೇ ನನಗೆ.
ಹ
ನನಗೆ ಆಸೆ ಇದೆ, ತೋರಲಾರ್ಯ ಹೇಳು ಕಂದ.
ಅಮ್ಮ, ನೋಡಲೇಬೇಕೇ ನಮ್ಮ ನಿನಗೆ?
ಹೌದು, ನೋಡ್ಬೇಕು.
ಇದೋ ತಾಯಿ, ಅಧೀರಳಾಗಬೇಡ, ಧೈರ್ಯ ಕೆಡಬೇಡ, ಬಾಯಿ ತೆರಿತೇನೆ ನೋಡು.
ಆಹಾ
ತೋರಿದುದು ವೈಫಲ್ಯ, ತೋರಿದುದು ವೈಫಲ್ಯ, ಇದಕ್ಕಿನ್ನಾರು ಹೊಣೆ ಎಲೆ ತಾಯಿ, ಇದಕ್ಕಿನ್ನಾರು ಹೊಣೆ ಎಲೆ ತಾಯಿ, ಕಳಚುವೆ ಈ ರಥೆಯ ಬಂಧಗಳ ಎನಲು, ಕಳಚುವೆ ಈ ರಥೆಯ ಬಂಧಗಳ ನೆನಲು. ಅಮ್ಮ
ಮಗನೇ, ನೋಡಿ, ಸಹಿಸೋದಕ್ಕೆ ಸಾಧ್ಯವೇ ಇಲ್ಲ ಕಂದ, ಸಾಧ್ಯ ಇಲ್ಲ. ನೋಡಲಾರೆ ಮಗನೇ ನಾನು, ನನ್ನ ಎದೆ ಒಡೆದು ಹೋಯಿತು ಕಂದ.
ನೋಡಿದ್ಯಲ್ಲಮ್ಮ, ಸಂಸ್ಕಾರವಂತರು ಯಾದವರು ಎನ್ನುವುದಾಗಿ ಲೋಕ ಕೊಂಡಾಡುತ್ತಾ ಇತ್ತು.
ಹೌದು ಹೌದು ಮಗನೇ, ಆದ್ರೆ
ಆದರೆ ಅದೇ ಯಾದವರು ನಡೆದುಕೊಂಡ ರೀತಿಯನ್ನು ನೀನೆ ಕಂಡಿಯಲ್ಲ ತಾಯಿ.
ನೋಡಿದ್ದೆ
ಕುಡಿದ ಮತ್ತಿನ ಮತ್ತತೆಯಲ್ಲಿ ತನ್ನ ಹೆಂಡತಿಯಾರು ಪರರ ಹೆಂಡತಿಯಾರು ಎನ್ನುವುದನ್ನು ಮರೆತರಮ್ಮ ನಮ್ಮ ಯಾದವರು.
ದುರ್ವಾಸರನ್ನೇ ಅಪಹಾಸ್ಯ ಮಾಡುವುದಕ್ಕೆ ಮುಂದಾದರು. ಅವರಿದ್ದಿರುವ ಶಾಪದಂತೆ ಸಾಂಬ ಕಬ್ಬಿಣದ ಒನಕೆಯನ್ನು ಹೊಡೆದ. ಮುಂದೇನು ದಾರಿ ಎನ್ನುವುದು ತೋಚದೆ ಈ ಪ್ರಭಾಸ ಕ್ಷೇತ್ರದಲ್ಲಿ ಅದನ್ನು ತಿಕ್ಕಿ ಚೂರ್ಣಿಸಿ ನೀರಿನಲ್ಲಿ ಕದಡಿ ಬಿಡಿ ಎನ್ನುವುದಾಗಿ ಇತ್ತ ಕಳುಹಿದೆ ನಮ್ಮ. ಅವರದಷ್ಟನ್ನು ಮಾಡಿದ್ರು. ಆದರೆ ತೇದು ಬಿಟ್ಟಂತ ಆ ಚೂರ್ಣದಿಂದಲೇ ಹುಲುಸಾಗಿ ಬೆಳೆದು ನಿಂತಿದೆಯೋ ಎಂಬಂತಿದ್ದ ಜೊಂಡು ಹುಲ್ಲುಗಳ ರಾಶಿಯನ್ನು ಕಂಡೇ ಅಲ್ಲ ತಾಯಿ.
ಆದರೆ ನೋಡುತ್ತಿದ್ದೇನೆ ಮಗನೇ ನಾನು.
ಅಮ್ಮ, ನಮ್ಮ ಯಾದವರೆಲ್ಲ ಕುಡಿದ ಮತ್ತಿನ ಮತ್ತತೆಯಲ್ಲಿ ಆ ಜೊಂಡು ಹುಲ್ಲುಗಳನ್ನೇ ಕಿತ್ತು ತಮ್ಮ ಕೈಯಾಯುಧವಾಗಿಸಿಕೊಂಡು ಬಡಿದಾಡಿ ಸತ್ತರಮ್ಮ, ಬಡಿದಾಡಿ ಸತ್ತರು.
ಮಗನೇ, ಹಾ ಹಾ ಅಯ್ಯೋ
ಅಮ್ಮ,
ಮಗನೇ,
ಧರ್ಮೋದ್ಧಾರ ಇದು ನನ್ನ ಪರಮ ಲಕ್ಷ್ಯ, ಚರಮ ಲಕ್ಷ್ಯವಾಗಿ ಧರೆಗಿಳಿದು ಬಂದವನು ನಾನು. ಆದರೆ ನಾನು ಸಾಗಿ ಬಂದ ಬದುಕಿನತ್ತ ಒಮ್ಮೆ ಸಿಂಹಾವಲೋಕನ ಮಾಡಿ ಮಾಡಿ ನೋಡಿದ್ರೆ ಕೆಲವೊಂದೊಂದು ವೈಫಲ್ಯದ ಮೈಲಿಗಲ್ಲನ್ನು ಗುರುತಿಸುವುದಕ್ಕೆ ಸಾಧ್ಯವಾಗುತ್ತಾ ಇದೆ ತಾಯಿ. ಕೆಲವೊಂದು ದುಷ್ಟರನ್ನು ತಿದ್ದಿ ಸರಿದಾರಿಗೆಳೆಸಬೇಕಾಗಿತ್ತು, ನನಗದು ಕರ್ತವ್ಯವಾಗಿತ್ತು. ಆದ್ರೆ ಅದು ನನ್ನಿಂದ ಸಾಧ್ಯವಾಗದೆ ಅಂತವರನ್ನು ಕೊಲ್ಲುವ ಅನಿವಾರ್ಯ ಸಂದರ್ಭ ಏರ್ಪಟ್ಟಿದೆ ಅಂತ ಆದ್ರೆ ಇದನ್ನು ಕೃಷ್ಣನ ಬದುಕಿನ ವೈಫಲ್ಯದ ಕ್ಷಣ ಎನ್ನದೆ ಮತ್ತೇನೆನ್ನಬೇಕು ಹೇಳು. ಮಾವನನ್ನು ಕೊಂದೆ, ಮಾವನ ಮಾವನನ್ನು ಕೊಲ್ಲಿಸಿದೆ, ಅಳಿಯನನ್ನು ಕೊಲ್ಲಿಸಿದೆ, ಹೀಗೆ ಹಲವರನ್ನು ಕೊಲ್ಲುತ್ತಾ ಕೊಲ್ಲಿಸುತ್ತಾ ಗಮ್ಯ ಗುರಿಯೆಡೆಗೆ ದಾಪುಗಾಲ ನೀಡುತ್ತಾ ಇದ್ದವನಮ್ಮ ನಾನು.
ಅಂದ್ರೆ ಮಗನೇ,
ಅಮ್ಮ, ತಾಯಿ ಅದು ನಿನ್ನಲ್ಲಿ ಆತ್ಮವಂಚನೆ ಮಾಡಿಕೊಳ್ಳುವುದಿಲ್ಲಮ್ಮ.
ಕೂಡದು ಮಗನೇ.
ಇದೋ ಧೈರ್ಯಗೆಡಬೇಡ, ಕಠೋರವಾದ ಕಹಿಯಾದ ಒಂದು ಸತ್ಯದ ವಿಷಯವನ್ನು ನಿನ್ನಲ್ಲಿ ಹೇಳ್ತಾ ಇದ್ದೇನೆ.
ಏನ ಮಗ?
ಅಮ್ಮ, ಕಳಚುವೆನು ಈ ರಸಯ ಬಂಧಗಳ ತಾಯಿ.
ಕಂದ ಮಗನೇ,
ಸುಖವಿನೋದಯದ
ಶೋಧದ ಲೀಲೆಗಳನ್ನ ಪ್ರತ್ಯಕ್ಷ ಕಂಡವಳು ನಾನಿದ್ದೇನೆ ಮಗನೇ.
ಹ್ಮ್
ಈ ತಾಯ್ತನದ ಅನುಭವ ಹೇಳಿಕೊಳ್ಳುವುದಕ್ಕೆ ನನ್ನ ನಾಲಿಗೆಯಲ್ಲಿ ಶಬ್ದಗಳೇ ಇಲ್ಲ ಮಗನೇ, ಶಬ್ದಗಳೇ ಇಲ್ಲ. ನೀನು ನನ್ನ ಬಳಿ ಬಂದು ಅಮ್ಮ ಅಂತ ಮಾಧುರ್ಯದಿಂದ ಕರೆದ್ರೆ ಮಾತು ಹೃದಯ ನನಗೆ ಜಾಗೃತವಾಗ್ತಿತ್ತು ಮಗನೇ, ಜಾಗೃತವಾಗ್ತಿತ್ತು.
ಹ್ಮ್ ಆ ಓ
ಅಮ್ಮ ಅಂತ ಕರೆದ ಪ್ರತಿ ಕ್ಷಣವೂ ತಾಯ್ತನ ಬೀಗುತ್ತಿತ್ತು ಮಗನೇ, ಬೀಗುತ್ತಿತ್ತು.
ಹ್ಮ್ ಇನ್ನದು ಕುಮಾರ್.
ಮಗನೇ, ನಿನ್ನ ತಾಯಿಯಾಗುವ ಸೌಭಾಗ್ಯ ಯಾವ ಜನ್ಮದಲ್ಲಿ ಪಡೆದುಕೊಂಡಿರುವ ನನಗೆ ಗೊತ್ತಿಲ್ಲ.
ಹಾ ಹಾ
ಯಾಕಂದ್ರೆ ಕಾಣುವುದಕ್ಕೆ ನೀನೊಬ್ಬ ವ್ಯಕ್ತಿಯಾದರೂ ಅಮಾನುಷ ಶಕ್ತಿಯಿಂದ ಕೂಡಿದ ವ್ಯಕ್ತಿತ್ವ ನಿನ್ನದೆನ್ನುವುದು ದಾಸವರೆಲ್ಲರೂ ಹೇಳ್ತಾರೆ.
ಹ್ಮ್
ಹೆಚ್ಚೇಕೆ ಒಂದು ಕಾಲಕ್ಕೆ ಬ್ರಹ್ಮದೇವರೇ ನಿನ್ನ ಹೊಟ್ಟೆಯೊಳಗೆ ಹೋದವನು ಹೊರಗೆ ಬಂದು ಹೇಳಿದ್ದಂತೆ, ಮಗ ಬ್ರಹ್ಮಾಂಡ ಬಾಂಡೋದರ ಹರಿ ನಿಶ್ಚಯ ಎನ್ನುವುದಾಗಿ.
ಆ
ಒಬ್ಬಾಕೆ ತಾಯಿಯಾಗಿ ಹೆಣ್ಣಾಗಿ ನಿನ್ನ ಮಹಿಮೆಯ ಅತಿಶಯವನ್ನು ಅರ್ಥವಿಸಿಕೊಳ್ಳುವುದಕ್ಕೆ ನನಗೆಲ್ಲಿ ಸಾಧ್ಯ ಹೇಳು ಕಂದ, ನನಗೆಲ್ಲಿ ಸಾಧ್ಯ ಹೇಳು ಮಗನೇ.
ಹ್ಮ್ ಅಮ್ಮ
ಈ ಪ್ರಪಂಚದ ತಿನ್ನವನ್ನೇ ತಿನ್ನವನ್ನೇ ತಿದ್ದುವುದಕ್ಕೆ ಅವತಾರ ಸ್ವರೂಪದಲ್ಲಿ ಭೂಮಿಗೆ ಇಳಿದು ಬಂದ ಭಗವಂತ ನೀನು.
ಆ ಆ
ಅಂತವನಿಗೆ ತಾಯಿ ನಾನು.
ಹ್ಮ್ ಏನು
ಕಂದ, ನಿನ್ನ ವ್ಯಕ್ತಿತ್ವ ಹೇಗೆ ಅಂತ ಹೇಳಿದ್ರೆ ಪ್ರಖರವಾದ ಬೆಳಕು ಇದ್ದಾಗಿ ಮಗನೇ, ಬೆಳಕು ಇದ್ದಾಗಿ.
ಆ ಹ್ಮ್
ಪ್ರಖರವಾದ ಬೆಳಕೊಂದು ಹಿಂದುಗಡೆಯಿಂದ ಬರ್ತದೆ ಅಂತಾದ್ರೆ ಅದು ದಾರಿದೀಪವಾಗ್ತದೆ, ಮಾರ್ಗದರ್ಶಕವಾಗ್ತದೆ.
ಹ್ಮ್ ಹೌದು.
ಅದೇ ಬೆಳಕು ಮುಂದುಗಡೆಯಿಂದ ಬರ್ತದೆ ಅಂತಾದ್ರೆ ಅದು ಕಣ್ಣು ಕುಕ್ಕುತ್ತದೆ ಮಗನೇ, ಕಣ್ಣು ಕುಕ್ಕುತ್ತದೆ.
ಆ ಸರಿ.
ನಿನ್ನನ್ನೇ ನಂಬಿದವರಿಗೆ ನೀನು ಮಾರ್ಗದರ್ಶಕರಾದ ಹಿಂದುಗಡೆಯ ಬೆಳಕಾದೆ ಮಗನೇ.
ಆ ಹ್ಮ್
ನಿನ್ನನ್ನು ಎದುರಿಸಿದವರು ವಿರೋಧಿಸಿದವರಿಗೆ ನೀನು ಎದುರುಗಡೆಯ ಬೆಳಕಾಗಿ ಕಣ್ಣನ್ನು ಕುಕ್ಕಿದ ಮಗನೇ.
ಆ ಹೌದು.
ಕುಮಾರ, ವೃದ್ಧೆಯೊಬ್ಬಳು ಒಂದು ಹೊರೆಯನ್ನು ತನ್ನ ತಲೆ ಮೇಲೆ ಇರಿಸುವಂತ ಹೇಳಿದ್ರೆ ಕೋಪಗೊಂಡು ಓಡಿ ಹೋದೆಯತ್ತೆ ನೀನು.
ಏನು? ಆ ಹ್ಮ್
ಅದೇ ವೃದ್ಧೆ ಅದೇ ಹೊರೆಯನ್ನು ಇಳಿಸುವ ಕಾಲಕ್ಕೆ ಓಡೋಡಿ ಬಂದು ಆ ಹೊರೆಯನ್ನು ಕೆಳಗಿಳಿಸಿದ್ಯಂತೆ.
ಹ್ಮ್
ಯಾಕೆ ಹೀಗೆ ಮಾಡಿದೆ ಅಂತ ಪ್ರಶ್ನೆ ಮಾಡಿದಾಗ, ಅಮ್ಮ, ಈ ಪ್ರಪಂಚದಲ್ಲಿ ಭಾರವನ್ನ ಹೊರಿಸುವುದಕ್ಕೆ ಬಂದವನಲ್ಲ ನಾನು ತಾಯಿ, ಭಾರವನ್ನ ಇಳಿಸುವುದಕ್ಕೆ ಬಂದವನಂತ ಆಡಿದ್ಯಂತೆ.
ಹ್ಮ್ ಹ್ಮ್ ಹ್ಮ್
ಮಗನೇ, ನಿನ್ನ ವ್ಯಕ್ತಿತ್ವ ಬಣ್ಣಿಸುವಾಗ ಅವನ್ನೇ ಮಾತ ಆನಂದ ನನಗೆ ಆಗ್ತದೆ ಮಗನೇ.
ಆ ಓ ಏನು?
ಆದರೆ ನನ್ನನ್ನು ಬಿಟ್ಟು ಹೋದ ಬಳಿಕ ಅದೆಷ್ಟೋ ವಿವಾಹಗಳನ್ನು ಆದಿಯಂತ ನಾನು ಕೇಳಿದ್ದೇನೆ.
ಆ ಹೌದು.
ಒಬ್ಬ ಆಕೆ ತಾಯಿಯಾಗಿ ಮಗನ ಮದುವೆಯಲ್ಲಿ ಪಾಲ್ಗೊಳ್ಳುತ್ತಾ ಸೌಭಾಗ್ಯ ನನ್ನದಾಗದೇ ಹೋಯಿತು.
ಆ ಹ್ಮ್
ಈ ತಾಯಿಯ ಒಂದು ಆಸೆಯನ್ನು ಪೂರೈಸಲಾರಿಯ ಮಗನೇ, ನೀನು ಪೂರೈಸಲಾರಿಯ ಹೇಳು ಕುಮಾರ.
ಏನಮ್ಮ ಏನು? ಆ
ನಿನ್ನ ಮದುವೆಯ ಸೊಬಗನ್ನು ಕಾಣಬೇಕು ಮಗನೇ. ನನ್ನ ಸೊಸೆ ನನ್ನ ಮನೆಗೆ ಬರಬೇಕು, ಹೊಸಲಕ್ಕೆನ್ನು ಮೆಟ್ಟಿ ಅವಳನ್ನು ಸಂಭ್ರಮದಿಂದ ಸ್ವಾಗತಿಸಬೇಕೆನ್ನುವಂತ ಬಯಕೆ ನನಗೆ ಈ ಕ್ಷಣದಲ್ಲೂ ಇದೆ ಮಗನೇ.
ಆ
ಅದನ್ನು ತೋರಲಾರೇ ಹೇಳು ಮಗ, ತೋರಲಾರೇ ಹೇಳು.
ಅಮ್ಮ, ಈ ಕಾಲದಲ್ಲಿ ಇಂಥ ಬಯಕೆಯನ್ನಮ್ಮ ನಿನಗೆ ಸಲ್ಲದು ತಾಯಿ, ಸಲ್ಲದು.
ಹೌದು,
ಈ ಕಾಲದಲ್ಲಿ ಈಡೇರಿಸುವಂತಹ ಬಯಕೆ ಇದಾಗಲಿಲ್ಲ. ತಾಯಿಯಾದವಳ ಬಯಕೆ ಏನಿದ್ದರೂ ಈಡೇರಿಸಬೇಕಾದದ್ದು ಮಗನಾದವನಿಗದು ಕರ್ತವ್ಯ ಸತ್ಯ.
ಹ್ಮ್ ಹ್ಮ್
ಆದರೆ ಕೆಲವೊಂದು ಸಂದರ್ಭದಲ್ಲಿ ಸಾಧ್ಯವೋ ಅಸಾಧ್ಯವೋ ಎನ್ನುವುದನ್ನು ಮಗನಾದವನು ಸಾಕಷ್ಟು ಯೋಚಿಸಿ ನಡೆಯಬೇಕು ತಾನೆ.
ಹೌದು.
ನೀನೇ ಯೋಚನೆ ಮಾಡಿ ನೋಡಮ್ಮ.
ಆ
ಘಮ ಘಮಿಸುವಂತಹ ಮಲ್ಲಿಗೆಯ ಕಂಪನ್ನು ಹೊರಸೂಸುವಂತಹ ಸಿರಿಮುಡಿಯನ್ನು ಹೊತ್ತಿರಬೇಕಾದ ನಿನ್ನೊಬ್ಬಳು ಸೊಸೆ ತನ್ನ ಕೆದರಿದ ಕೇಶರಾಶಿಯೊಂದಿಗೆ ಹಣೆಯ ತಿಲಕವನ್ನು ಅಳಿಸಿಕೊಂಡು, ಕೈಯ ಕಂಕಣವನ್ನು ಕೆರೆದುಕೊಂಡು, ಕೊರಳ ಮಾಂಗಲ್ಯವನ್ನೇ ಹರಿದುಕೊಂಡು ನಿನ್ನ ಮನೆಯ ಹೊಸ್ತಿಲ ಮೇಲಿಟ್ಟ ಧಾನ್ಯದ ಪಾತ್ರೆಯನ್ನು ಒಡ ಮೊದವಾಗಿ ತುಳಿದೊಳಗೆ ಬಂದಳು ಅಂತಾದ್ರೆ ಸ್ವಾಗತಿಸುವುದಕ್ಕೆ ನಿನ್ನಿಂದ ಸಾಧ್ಯ ಉಂಟೇನಮ್ಮ?
ಆ ಹ್ಮ್ ಆ ಅಯ್ಯೋ, ಆಗಬೇಡ ಮಗನೇ. ಹ್ಮ್ ಇಲ್ಲ ಮಗನೇ, ಸಾಧ್ಯ.
ಅಮ್ಮ, ಈ ಕಾಲದಲ್ಲಿ ಆದ್ದರಿಂದ ಇದು ಸಲ್ಲದ ಬಯಕೆ. ಹಾಗೆಂದು ನಿನ್ನ ಬಯಕೆ ಆ ಸ್ಥಾನದಲ್ಲಿ ಆಗಿ ಹೋಗುವುದಿಲ್ಲ. ಅದಕ್ಕೆ ಮುಂದೆ ನಾನು ಅವಕಾಶವನ್ನು ಕಲ್ಪಿಸಿಕೊಡ್ತೇನೆ.
ಹೇಗೆ ಮಗ?
ಹೇಗೆ ಬಲ್ಲೆಯ ಅಮ್ಮ? ಮುಂದೆ ಕಲಿಯುಗದಲ್ಲಿ ಶ್ರೀನಿವಾಸನಾಗಿ ನಾನು ಅವತರಿಸುತ್ತೇನೆ. ಆಕಾಶರಾಯನಿಗೂ ಧರಣಿ ದೇವಿಗೂ ಮಗಳಾದ ಪದ್ಮಾವತಿ ಎಂಬ ಕನ್ನಿಕೆಯನ್ನು ಶೇಷಾಚಲದಲ್ಲಿ ವಿವಾಹವಾಗುವನಿದ್ದೇನೆ. ಶ್ರೀನಿವಾಸ ಪದ್ಮಾವತಿಯರ ನಿತ್ಯ ಕಲ್ಯಾಣೋತ್ಸವವನ್ನು ಕಾಣುವುದಕ್ಕೆ ಬಕುಳ ಮಾಲಿಕೆಯಾಗಿ ನೀನು ಅಲ್ಲಿ ಕಾಣಿಸಿಕೋ. ನಿನಗೆ ಮಗನಾಗಿ ಕಾಣಿಸಿಕೊಡ್ತೇನೆ ನಾನು. ನಿತ್ಯ ಕಲ್ಯಾಣೋತ್ಸವವನ್ನು ನೋಡುವುದಕ್ಕೆ ನಿನಗೆ ಅವಕಾಶ ಮಾಡಿಕೊಡ್ತೇನಮ್ಮ.
ಮಗನೇ, ಮಾತೃ ಪ್ರೇಮ ಎಷ್ಟು ದೊಡ್ಡದು ಮಗನೇ ನಿನ್ನದು. ಒಂದು ಮದುವೆಯಲ್ಲಿ ಪಾಲ್ಗೊಳ್ಳಬೇಕು, ಸಂತೋಷವನ್ನು ಅನುಭವಿಸಬೇಕಂತ ನಾನು ಬಯಕೆ ಇಟ್ಟರೆ ಪ್ರತಿನಿತ್ಯ ಕಲ್ಯಾಣೋತ್ಸವನ್ನೇ ನೀನು ನನಗೆ ಕಾಣಿಸ್ತೀಯಂತಾದ್ರೆ ನನ್ನ ಭಾಗ್ಯ ದೊಡ್ಡದು ಮಗನೇ.
ಹಾ
ಈ ಸಂದರ್ಭದಲ್ಲಿ ನಿನ್ನನ್ನು ಹೇಗೆ ಬಿಟ್ಟು ಹೋಗಲಿ ಮಗನೇ? ಕಾಲಿನಲ್ಲಿ ನೊರೆನೆತ್ತರು ಸೋರುತ್ತಿದೆ. ತಾಯಿಯಾಗಿ ಒಂದು ಸೇವೆಗೆ ಅವಕಾಶ ಮಾಡಿಕೊಡಲಾರಿಯ ಮಗನೇ.
ಏನು?
ಇದು ನನ್ನ ಸೀರೆಯ ಸೆರಗನ್ನೇ ಹರಿದು ನಿನ್ನ ಉರುಳಕ್ಕೆ ನಾನು ಕಟ್ಟುತ್ತೇನಂತೆ ಮಗ ಕಂದ.
ಆ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.